ಹಿಂದವಿ ಸ್ವರಾಜ್ಯ ಸ್ಥಾಪಕರು, ಈ ದೇಶ ಕಂಡ ಮಹಾನ್ ರಾಜರ ಪೈಕಿ ಒಬ್ಬರಾದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಹೋತ್ಸವವನ್ನು ಫೆಬ್ರವರಿ ಹತ್ತೊಂಬತ್ತರಂದು ಅದ್ದೂರಿ ಹಾಗೂ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಾ ಇದ್ದು, ಎಲ್ಲ ಸಮಾಜ ಬಾಂಧವರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಹೋತ್ಸವ ಸಮಿತಿಯ ಮಹಿಳಾ ಘಟಕದ ಅಧ್ಯಕ್ಷರಾದ ಶಶಿಕಲಾ ಬಿರಾದರ್, ಉಪಾಧ್ಯಕ್ಷೆ ರೇಖಾ ಅಂಕುಶ್ ಹಾಗೂ ಕಾರ್ಯದರ್ಶಿ ಉಷಾ ಸೂರ್ಯಕಾಂತ್ ಸೂರ್ಯವಂಶಿ ಅವರು ಮಾತನಾಡಿ ಮನವಿ ಮಾಡಿದರು. ನಮ್ಮ ದೇಶದ ಗೌರವ, ಸ್ವಾಭಿಮಾನ ಮತ್ತು ಶೌರ್ಯದ ಪ್ರತೀಕವಾಗಿರುವ ಮಹಾನ್ ಯೋಧ ಛತ್ರಪತಿ ಶಿವಾಜಿ ಮಹಾರಾಜರು. ಶಿವಾಜಿ ಮಹಾರಾಜರು ಕೇವಲ ಒಬ್ಬ ರಾಜನಲ್ಲ, ಅವರು ಧೈರ್ಯ, ನಿಷ್ಠೆ, ನ್ಯಾಯ ಹಾಗೂ ಮಹಿಳಾ ಗೌರವದ ಪ್ರತಿರೂಪ. ಅವರ ಆಡಳಿತದಲ್ಲಿ ಮಹಿಳೆಯರಿಗೆ ಅತ್ಯಂತ ಮಾನ್ಯತೆ ಮತ್ತು ಭದ್ರತೆ ನೀಡಲಾಗ್ತಾ ಇತ್ತು. ಇದೇ ಆದರ್ಶವನ್ನ ಮುಂದಿಟ್ಟುಕೊಂಡು ನಮ್ಮ ಮರಾಠ ಮಹಿಳಾ ಘಟಕ ಈ ಜಯಂತಿ ವಿಜೃಂಭಣೆಯ ಆಚರಣೆಗಾಗಿ ನಿಮ್ಮೆಲ್ಲರಿಗೂ ಅಭೂತಪೂರ್ವವಾಗಿ ಆಹ್ವಾನ ಮಾಡ್ತಾ ಇದೆ ಅಂತ ತಿಳಿಸಿದರು. ಈ ಮಹೋತ್ಸವದಲ್ಲಿ ಶಿವಾಜಿ ಮಹಾರಾಜರ ಜೀವನ ಚರಿತ್ರೆಯ ಕುರಿತ ಉಪನ್ಯಾಸ ಹಾಗೂ ಸಮಾಜದಲ್ಲಿ ಮಹಿಳೆಯರ ಪಾತ್ರದ ಕುರಿತು ವಿಶೇಷ ಭಾಷಣ ನಡೆಯಲಿದೆ. ಪುಣೆಯ ಮರಾಠ ಸೇವಾ ಸಂಘದ ಇತಿಹಾಸಕಾರರಾದ ಗಂಗಾಧರ್ ಬನ್ಬಾರೆ ಶಿವಾಜಿ ಮಹಾರಾಜರ ಜೀವನ ಹಾಗೂ ಸಾಧನೆ ಕುರಿತು ಉಪನ್ಯಾಸ ನೀಡಲಿದ್ದಾರೆ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಯಂತಿ ಮಹೋತ್ಸವದಲ್ಲಿ ಭಾಗಿಯಾಗಬೇಕು ಎಂದು ಈ ಮೂಲಕ ಮನವಿ ಮಾಡಿದರು.
ಜೈ ಜಿಜಾವು, ಜೈ ಶಿವರಾಯ್. ನಾನು ಶಶಿಕಲಾ ಮಾಣಿಕರಾವ್ ಬಿರಾದಾರ್ ದದ್ದಾಪುರು. ಬರುವ ಹತ್ತೊಂಬತ್ತನೆಯ ತಾರೀಕಿಗೆ ಬೀದರ್ ಜಿಲ್ಲೆಯಲ್ಲಿ ಶಿವಾಜಿ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಿಸಬೇಕಂತ ಎಲ್ಲರ ಆಸೆಯಾಗಿದೆ. ನಮ್ಮ ಶಿವಾಜಿ ಮಹಾರಾಜರು ಬಹಳ ದೊಡ್ಡ ಒಂದು ಸತ್ಪುರುಷರು ಆಗಿದ್ದರು ಮತ್ತು ಮೇಧಾವಿಯೂ ಆಗಿದ್ದರು. ಇವರು ತನ್ನದೊಂದೇ ಸಮಾಜವನ್ನು ಮಾ ಬೆಳೆಸದೆ ಬೇರೆ ಸಮಾಜ, ಬೇರೆ ಸಮುದಾಯಗಳಿಗೆಲ್ಲ ಹತ್ತೊಂಬತ್ತು ಸಮ ಸಮಾಜವನ್ನು ಸಹ ಸಹಪಾಠಿಯಾಗಿ ತ ಜೊತೆಗೆ ತಗೊಂಡು ತನ್ನ ಒಂದು ರಾಜ್ಯವನ್ನು ಆಳಿದರು. ಆವಾಗ ಆ ರಾಜ್ಯದಲ್ಲಿ ನಾವು ರಾಜವಾಡರು ಎಂದು ಹೇಳಿಕೊಳ್ಳುತ್ತಿದ್ದರು. ಆದರೆ ಮಾ ಶಿವಾಜಿ ರಾಜವನ್ನು ನಾವು ಎಲ್ಲರೂ ನೆನಪಿಸಿಕೊಳ್ಳುವಂಥ ಒಂದು ಉದ್ದೇಶವಾಗಿದೆ. ಈ ಸಮಾಜದಲ್ಲಿ ನಾವು ನಮ್ಮದೇ ಆದ ಒಂದು ಮರಾಠ ಸಮಾಜನೇ ಅಂತೂ ಹೇಳಿಕೊಳ್ಳದೆ ನಾವು ಎಲ್ಲ ಸಮಾಜವು ಭಾಗಿಯಾಗಬೇಕೆಂದು ನನ್ನ ವಿನಂತಿ. ಮತ್ತು ಹಾಗೆ ಬಹಳ ವಿಜೃಂಭಣೆಯಿಂದ ನೀವು ಗ ರಂಗಮಂದಿರದಲ್ಲಿ ನಾವೊಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಆ ರಂಗಮಂದಿರವು ಮತ್ತು ಹಾಗೆ ನಮ್ಮ ಸ್ಟೇಜನ್ನು ನೀವೆಲ್ಲರಾಗಿ ಶೋಭೆ ತಂದು ಕೊಡಬೇಕೆಂದು ಒಂದು ಮಾತು ಹೇಳಿ.
जय शिवाजी. मी उषा सूर्यकांत सूर्यवंशी फ्रॉम बीदर. समस्त शिवभक्तांना सूचित करण्यात येते की आपले आराध्य दैवत छत्रपती शिवाजी महाराज यांची यांची येत्या एकोणीस फेब्रुवारीला जयंती अत्यंत उत्साहात साजरी करण्यात येणार आहे. तरी या शुभमंगली आपण सर्वांनी उपस्थित राहून महाराजांना <coughs> मानवंदना देव द्यावी ही विनंती. आणि माझ्या सगळ्या बहिणींना आणि म्हणजे मराठा असं नाही काही, कुठल्याही जातीचे जर आले, श जसं Lingayat, S C, S T सगळ्यांसाठी शिवाजी महाराजांनी लढलेले आहेत. त्यासाठी तुम्ही सगळेजण येऊन उपस्थित राहून त्यांची शोभा वाढवावी अशी माझी विनंती आहे. जय शिवाजी, जय भवानी.
जाऊ, जय शिवराया. मी सुरेखा अंकुश कुमार बिरादर, मरखल. एकोणीस फेब्रुवारीला शिवाजी महाराजांचा, आपल्या दैवत छत्रपती शिवाजी महाराजांचा जयंती साजरा करण्याचा आहे. यासाठी आपण सर्व स्त्रियांनी या कार्यक्रमात येऊन या कार्यक्रमाची शोभा वाढवावी ही माझी कळकळीची विनंती आहे तुम्हा सर्वांना.